ಸಿರಿ ಸಂಪತ್ತು ಅಷ್ಟೈಶ್ವರ್ಯವನ್ನು ಸೆಳೆಯುತ್ತದೆ. ಮುಖ್ಯ ದ್ವಾರದ ಹತ್ರ ಈ ಸಣ್ಣ ಕೆಲಸ ಮಾಡೋದ್ರಿಂದ ಹಣದ ಕೊರತೆನೇ ಇರೋದಿಲ್ಲ. ಪಾಸಿಟಿವಿಟಿ ಮಾತ್ರನೇ ಆಹ್ವಾನ ಆಗುತ್ತೆ ಮನೆಗೆ. ಪ್ರತಿ ಹುಣ್ಣಿಮೆ ಅಮಾವಾಸ್ಯೆ ಅರಿಶಿಣದಿಂದ ಮೇನ್ ಡೋರ್ನಲ್ಲಿ ಸ್ವಸ್ತಿಕ್ಕನ್ನು ಬರೆಯಿರಿ. ಅಪಾರವಾದ ಸಂಪತ್ತು ಸಮೃದ್ಧಿ ಬರುತ್ತೆ. ಮತ್ತೆ ಅಮಾವಾಸ್ಯೆಗೆ ಹೊಸ ಒಂದು ಸ್ವಸ್ತಿಕ್ನ ಹಾಕೊಳ್ಳಿ, ಹೊಸ ಒಂದು ಹುಣ್ಣಿಮೆಗೆ ಹೊಸದಾದಂಥ ಸ್ವಸ್ತಿಕ್ನ ಹಾಕೊಳ್ಳಿ. ಮನೆಯ ಬಾಗಿಲು ಎಷ್ಟು ಕ್ಲೀನಾಗಿರುತ್ತೆ ಅಷ್ಟೇ ಒಳ್ಳೆಯ ಅವಕಾಶಗಳನ್ನು ಹೊತ್ತು ತರುತ್ತೆ. ಅರಿಶಿನದಿಂದನೇ ಬರಿಬೇಕು. ಅರಿಶಿನದ ನೀರನ್ನು ಹಾಕೋದ್ರಿಂದ ಗುರುವಿನ ಅನುಗ್ರಹ ಸಿಗುತ್ತೆ, ಪಾಸಿಟಿವಿಟಿ ಬರುತ್ತೆ. ಮದುವೆ ಆಗೋಕೆ ಗುರುಬಲ ಬೇಕು, ಕೆಲಸ ಸಿಗೋಕೆ ಗುರುಬಲ ಬೇಕು, ವ್ಯಾಪಾರ ಅಭಿವೃದ್ಧಿಗೆ ಗುರುಬಲ ಬೇಕು, ಸೈಟ್ ತಗೊಳ್ಳೋದಕ್ಕೆ, ಮನೆ, ವಾಹನ ಎಲ್ಲದಕ್ಕೂ ಗುರುವಿನ ಶ್ರೀರಕ್ಷೆ ಬೇಕು. ಆದ್ದರಿಂದ ಮನೆ ಬಾಗಿಲಿಗೆ ಅರಿಶಿನದಿಂದನೇ ನೀವು ಸ್ವಸ್ತಿಕ್ನ ಬರಿಬೇಕು. ಹಾಗೆ ಪ್ರತಿದಿನ ಬೆಳಗ್ಗೆ ಎದ್ದವರು ಯಾರಾದರೂ ಸರಿ, ಗಂಡಾಗ್ಬೋದು, ಹೆಣ್ಣಾಗ್ಬೋದು, ಮಕ್ಕಳಾಗ್ಬೋದು, ಪ್ಲೈನ್ ವಾಟರಿಂದ ಒಂದು ಗೆರೆನ ಹಾಕಿ ಹೊಸಲಿನ ಮುಂದೆ. ಅದು ಏನು ಮಾಡುತ್ತೆ ಅಂದರೆ ಮನೆಗೆ ಬರೋವಂಥ ಕೆಟ್ಟ ದುಷ್ಟಶಕ್ತಿಗಳನ್ನು ದೂರ ಮಾಡುತ್ತೆ. ವಾರದಲ್ಲಿ ಒಂದಿನ ಇಲ್ಲ 2 ದಿನ ಅರಿಶಿನದ ನೀರನ್ನು ಹಾಕಿದ್ರೆ ನಿಮಗೆ ಖಂಡಿತವಾಗ್ಲೂ ಮನೆಯಲ್ಲಿ ಬದಲಾವಣೆಯನ್ನು ನೋಡಬಹುದು. ಖುಷಿ ವಾತಾವರಣ, ಹಣಕ್ಕೆ ದಾರಿ, ಸಮೃದ್ಧಿ, ಜೀವನದಲ್ಲಿ ಏಳಿಗೆ ಶುರು ಆಗುತ್ತೆ. ಮೈನ್ ಡೋರ್ನ ದಿನ ಒರೆಸಿ ಕ್ಲೀನಾಗಿ ಇಟ್ಕೊಳ್ಳಿ. ಜೇಡ ಕಟ್ಟಿರಬಾರದು, ಧೂಳು ಇರಬಾರ್ದು, ಕೊಳೆ ಕೂತ್ಕೋಬಾರ್ದು. ಕೊಳೆ ಇದ್ದರೆ ಅಷ್ಟೇ ಕಷ್ಟಗಳು ಬರುತ್ತೆ. ಈ ನೀರನ್ನು ಹಾಕೋದ್ರಿಂದ ಮತ್ತು ನೀವು ಅದು ಮೈನ್ ಡೋರ್ನ ದಿನ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಕಷ್ಟಗಳು ಮಂಜಿನಂತೆ ಕರಗಿ ಹೋಗ್ತವೆ. ನೋಡಿ, ಈ ಥರ ಒಂದು ಪ್ಲೈನ್ ವಾಟರ್ನ ಪ್ರತಿದಿನ ಹಾಕಬೇಕು. ಪ್ರತಿದಿನ ಹಾಕಿ ನೀರನ್ನ ಚಿಮುಕಿಸಿ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಇಟ್ಟು ಮುಖ್ಯದ್ವಾರನ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ನಿಮಗೆ ಅಪಾರ ಸಂಪತ್ತು, ಸಮೃದ್ಧಿ, ಹಾಗೆ ಲಕ್ಷ್ಮಿಯನ್ನು ಆಹ್ವಾನ ಮಾಡುತ್ತಂತೆ, ಸೆಳೆಯುತ್ತಂತೆ. ದೈವತ್ವ, ದೈವ ಕಳೆಯನ್ನು ಸೆಳೆಯುತ್ತೆ. ಪ್ರತಿದಿನ ಹಾಕಿ ವಾರದಲ್ಲಿ ಒಂದಿನ ಇಲ್ಲ 2 ದಿನ ಈ ನೀರು ಜೊತೆಗೆ ಒಂದು ಅರಿಶಿಣನ ಸ್ವಲ್ಪ ಮಿಕ್ಸ್ ಮಾಡಿ ಅರಿಶಿಣದ ನೀರನ್ನು ಹಾಕಿ. ಅದಾದಮೇಲೆ ಮನೆಗೆ ಕೆಟ್ಟ ದೃಷ್ಟಿ ತಾಕಬಾರ್ದಂದ್ರೆ ಆಲಮ್ ಅಂತ ಸಿಗುತ್ತೆ ಗ್ರಂಥಿಗೆ ಅಂಗಡಿನಲ್ಲಿ, ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಯಾವತ್ತಾದರೂ ಸರಿ ಮೇನ್ ಡೋರ್ನಲ್ಲಿ ಹೊರಗಡೆ ನೇತಾಕಿ, ಜನಕ್ಕೆ ಓಡಾಡೋರಿಗೆ ಕಾಣಬೇಕು. ಅದರಿಂದ ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ದೃಷ್ಟಿ ಮನೆಗೆ ಬರೋದಿಲ್ಲ, ಕೆಟ್ಟ ಶಕ್ತಿನೂ ಬರೋದಿಲ್ಲ. ಐಶ್ವರ್ಯ, ಸಂಪತ್ತಿನ ಲಕ್ಷ್ಮಿ, ವಿಜಯಲಕ್ಷ್ಮಿ, ಸಂತಾನ ಲಕ್ಷ್ಮಿ, ಧನಲಕ್ಷ್ಮಿ ಆಹ್ವಾನ ಆಗುತ್ತೆ ಈ ಆಲಮ್ಮಿಂದ. ಈ ಆಲಮ್ನ ಕೆಂಪು ಬಟ್ಟೆಲೆ ಕಟ್ಟಬೇಕು. ಮೇನ್ ಡೋರ್ ಹೊರಗಡೆ ಜನಗಳಿಗೆ ಕಾಣೋ ಥರ, ಕಣ್ಣು ದೃಷ್ಟಿ ಬೀಳ್ದ ಅದ್ರ ಮೇಲೆ ಬಿದ್ದಾಗ ಕಣ್ಣು ದೃಷ್ಟಿ ಮನೆಗೆ ಬೀಳೋದಿಲ್ಲ. ಇದು ಸುಲಭವಾದ ಸರಳವಾದ ಪರಿಹಾರ. ಮೇನ್ ಡೋರ್ ಎಷ್ಟು ಚೆನ್ನಾಗಿರುತ್ತೆ ಅಷ್ಟೇ ಲಕ್ಷ್ಮಿಯನ್ನು ಆಹ್ವಾನ ಮಾಡ್ಕೊಳ್ಳುತ್ತೆ. ಒಳ್ಳೆಯದಾಗಲಿ ಎಲ್ಲರಿಗೂ. ಇದನ್ನು ಕಟ್ಟಿ.